ಹಿಂದೂ ಹುಲಿ ಪರ ಮುಧೋಳದಲ್ಲಿ ಹೋರಾಟ. ಯತ್ನಾಳ್ ಉಚ್ಚಾಟನೆ ಖಂಡಿಸಿದ ಹಿಂದೂ ಪಡೆ. ಎಲ್ಲೆಲ್ಲೂ ಹಿಂದೂ ಫೈರ್ ಬ್ರ್ಯಾಂಡ್ ಯತ್ನಾಳ್ ಫೋಟೋಗಳು, ರಾರಾಜಿಸಿದ ಹಿಂದೂ ಧ್ವಜಗಳು. ಕೇಸರಿ ಪಡೆಯ ಯುವಕರಿಂದ ಜೈ ಶಿವಾಜಿ, ಜೈ ಶ್ರೀರಾಮ್ ಘೋಷಣೆಗಳು. ಯತ್ನಾಳ್ ಪರ ನಿಂತ ಕಾರ್ಯಕರ್ತರು.
ಹಿಂದೂ ಧರ್ಮಕ್ಕೆ, ಕಿತ್ತೂರಾಣಿ ಚೆನ್ನಮ್ಮನಿಗೆ, ಸಂಗೊಳ್ಳಿ ರಾಯಣ್ಣನಿಗೆ.
ರನ್ನ ನಗರಿಯಲ್ಲಿ ಕೇಸರಿ ಪಡೆ ಆರ್ಭಟ ಜೋರಾಗಿತ್ತು. ಹಿಂದೂ ಹುಲಿ ಖ್ಯಾತಿ ಯತ್ನಾಳ್ ಉಚ್ಚಾಟನೆ ವಿರೋಧಿಸಿ ಹಿಂದೂ ಕಾರ್ಯಕರ್ತರು ಬೀದಿಗಿಳಿದಿದ್ರು. ಮುಧೋಳದಾದ್ಯಂತ ಮೆರವಣಿಗೆ ನಡೆಸಿದ್ರು.
ಒಬ್ಬ ಹಿಂದೂ ನಾಯಕನನ್ನು ನಮ್ಮ ಭಾರತೀಯ ಜನತಾ ಪಕ್ಷ ಹಿಂಗೆ ಕೈ ಬಿಡ್ತಂದ್ರ ಇದು ರಾಜ್ಯದಾಗ ಏನೇನು ಆಕತಿ ಏನೇನಿಲ್ಲ ಅನ್ನೋದು ಸಮಸ್ಯೆಗಳು ಭಾಳ ಆಕ್ಕವು. ಅದಲ್ದ ಹೊಳ್ಳಿ ನಮ್ಮಲ್ಲಿ ಇವೆಲ್ಲ ಇರುವಂಥ ಎಲ್ಲ ನಮ್ಮಲ್ಲಿರುವಂಥ ಬಾಂಡಿಂಗ್ ಏನಂತಾರೆ, ನಮ್ಮಲ್ಲಿ ಪಕ್ಷದಾಗ ಇರುವಂಥದ್ದು ಎಲ್ಲನೂ ಮುರಿದು ಹೋಕತಿ. ಪಕ್ಷ ಅನ್ನೋದು ಅದಕ್ಕೆ ಹೈದರಾಬಾದ್ ಆಗ್ಬಿಟ್ಟು ಹೇಳ್ಬೇಕಂದ್ರೆ. ಹಿಂಗಾಗಿ ಅದಕ್ಕಿನ್ನ ಅವ್ರನ್ನ ನಾವು ಪಕ್ಷಕ್ಕೆ ನಮ್ಮ ಹೊಳ್ಳಿ ಕರ್ಕೊಲಿಕ್ಕಂದ್ರೆ ಮತ್ತು ಇದನ್ನ ಏನೈತಿ ಮ್ಯಾಗ ನಮ್ಮ ಕೇಂದ್ರದ ನಾಯಕರೆಲ್ಲರೂ ಅವ್ರನ್ನ ಯಾಕೆ ತೆಗೆದ್ರು ಏನಂತೆ ಮರು ಪರಿಶೀಲನೆ ಮಾಡಿ.
ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಭಾವಚಿತ್ರ ಮತ್ತು ಕೇಸರಿ ಧ್ವಜಗಳನ್ನ ಹಿಡಿದು ಸಾಗಿದ್ರು. ತಲೆ ಮೇಲೆ ಕೇಸರಿ ಟೋಪಿಯೇ ಎದ್ದು ಕಾಣ್ತಿತ್ತು. ಉತ್ತೂರ್ ಗೇಟ್ ಮೂಲಕ ಸಾಗಿ ಬಸ್ ಸ್ಟ್ಯಾಂಡ್ ಬಳಿ ಜಮಾಯಿಸಿದ್ರು.
ಭಾರತೀಯ ಜನತಾ ಪಕ್ಷ ಅಂದ್ರೆ ಕಾರ್ಯಕರ್ತರ ಶ್ರಮದ ಮತ್ತು ಹಿರಿಯರ ಪಕ್ಷದ ಬಲಿದಾನದ ಮುಖಾಂತರ ಕಟ್ಟಿರ್ತಕ್ಕಂಥ ಪಕ್ಷ. ಹಿರಿಯರ ಅನೇಕ ಹಿರಿಯರ ತ್ಯಾಗ ಬಲಿದಾನದಿಂದ ಕಟ್ಟಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಇವತ್ತು ಅನೇಕ ನಾಯಕರು ಇರ್ಬೋದು, ಹಿಂದೆ ಬಿ ಬಿ ಶಿವಪ್ಪನವ್ರು ಇರ್ಬೋದು, ವಿ ಎಸ್ ಆಚಾರ್ಯ ಇರ್ಬೋದು, ಎಚ್ ಎನ್ ಅನಂತಕುಮಾರ್ ಅವರು ಇರ್ಬೋದು, ಯಡಿಯೂರಪ್ಪನವ್ರು ಇರ್ಬೋದು, ಆ ಯತ್ನಾಳ್ ಗೌಡ್ರು ಇರ್ಬೋದು, ನಮ್ಮ ಭಾಗದ ಹಿರಿಯ ನಾಯಕರಾಗಿರ್ತಕ್ಕ ಶ್ರೀಕಾಂತ್ ಕುಲಕರ್ಣಿ ಸಾಹೇಬ್ರು ಇರ್ಬೋದು, ಎಲ್ಲರೂ ಇವತ್ತಿನ ಭಾರತೀಯ ಜನತಾ ಪಾರ್ಟಿಯನ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರ್ಯಕರ್ತರಾಗಿರ್ತಕ್ಕಂಥ ಎಲ್ಲ ನಾಯಕರು ಇವತ್ತು ಬಹುತೇಕ ನನಗನ್ಸಿದ ಮಟ್ಟಿಗೆ ಭಾರತೀಯ ಜನತಾ ಪಕ್ಷ ಇವತ್ತು ಆ ಪಕ್ಷ ಉಳಿದಿಲ್ಲ. ನಮ್ಮ ಪಕ್ಷ ಹಿಂದುತ್ವ ಮತ್ತು ರಾಷ್ಟ್ರೀಯತೆ ಆಧಾರದ ಮೇಲೆ ಇರ್ತಕ್ಕಂಥ ಪಕ್ಷ. ಹಿಂದುತ್ವ ಮತ್ತು ರಾಷ್ಟ್ರೀಯತೆ ಆಧಾರದ ಮೇಲೆ ಇರ್ತಕ್ಕಂಥ ನಾಯಕರನ್ನ ಪಕ್ಷದಿಂದ ಹೊರಹಾಕುವಂತ ಈ ಒಂದು ಏನು ಚಟುವಟಿಕೆ ನಡೀತಾ ಇದೆ, ನಾವು ದಯವಿಟ್ಟು ಇದನ್ನ ಇವತ್ತಿನ ಎಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಇವತ್ತು ಖಂಡಿಸ್ತಾ ಇದ್ದೀವಿ.
ರಸ್ತೆ ತಡೆ ನಡೆಸಿದ ಕಾರ್ಯಕರ್ತರು ರಸ್ತೆ ಮಧ್ಯೆಯೇ ಕುಳಿತು ಪ್ರತಿಭಟನೆ ಆರಂಭಿಸಿದ್ರು. ಮುಖಂಡರಾದ ರಾಮಣ್ಣ ತಳೆವಾಡ್ ಸೇರಿದಂತೆ ಅನೇಕ ಹಿಂದೂ ನಾಯಕರು, ಕಾರ್ಯಕರ್ತರು ಯತ್ನಾಳ್ ಪರ ಬ್ಯಾಟಿಂಗ್ ನಡೆಸಿದ್ರು.
ಇವತ್ತಿನ ಪ್ರತಿಭಟನೆ ನಮ್ಮ ಸಮಾಜದ ಹಾಗೂ ಹಿಂದೂ ಧರ್ಮದ ಒಂದು ಸಂಕೇತ ಆದ ಬಸನಗೌಡ ಯತ್ನಾಳ್ಜಿಯವರು ಒಂದು ಸಮಾಜ ಅನ್ನೋಕ್ಕಿಂತ ಒಂದು ಹಿಂದೂ ಧರ್ಮದ ಮ್ಯಾಗ ಭಾಳ ಒಂದು ಅಪೇಕ್ಷಿತ ವ್ಯಕ್ತಿ. ಇವತ್ತು ಯಡಿಯೂರಪ್ಪ ಅವ್ರಿಗಿಂತ ಮುಂಚೆ ಆದ್ರೂ ಅವರು ಹಿಂದುತ್ವ ಬಗ್ಗೆ ಮೊದಲಿಂದಲೂ ಹಿಂದುತ್ವ, ಹಿಂದುತ್ವ, ಹಿಂದುತ್ವೇ ನನ್ನ ನನ್ನ ರಕ್ತ, ಹಿಂದುತ್ವೇ ನನ್ನ ನನ್ನ ಉಸಿರು ಅಂತೇಳಿ ಒಂದು ಇದು ಮಾಡ್ಕೊತ ಬಂದವರು.
ಜೈ ಶಿವಾಜಿ, ಜೈ ರಾಯಣ್ಣ, ಜೈ ಕಿತ್ತೂರ್ ಚೆನ್ನಮ್ಮ ಘೋಷಣೆಗಳು ಮೊಳಗಿದ್ವು. ಯತ್ನಾಳ್ ಉಚ್ಚಾಟನೆಯನ್ನ ಮರು ಪರಿಶೀಲನೆ ಮಾಡಲು ಕೇಂದ್ರದ ಬಿಜೆಪಿ ನಾಯಕರಿಗೆ ಈ ವೇಳೆ ಒತ್ತಾಯಿಸಿದ್ರು. Run TV news, Mudhol. ನಿಮ್ಮ ಮನೆಯ ಅಂದ ಚಂದಕ್ಕೆ ಪರ್ಫೆಕ್ಟ್ ಪೇಂಟ್ ಅಂದ್ರೆ ಅದು ಪ್ಯೂರ್ ಪೇಂಟ್ಸ್. ಯಾವುದೇ ತರದ ಪೇಂಟಿಂಗ್ ಗಳಿಗಾಗಿ ಅಲ್ಲಿ ಇಲ್ಲಿ ಸುತ್ತಾಡಬೇಡಿ. ನಿಮ್ಮ ಮುಧೋಳದಲ್ಲೇ ಡೈರೆಕ್ಟ್ ಫ್ಯಾಕ್ಟರಿಯಿಂದಾನೇ ಖರೀದಿ ಮಾಡಬಹುದು. ಇಂಟೀರಿಯರ್ ಮತ್ತು exterior emulsion, water base primer, matte finishing, shining, washable, dust free, oil paint, Redox, crystal, diamond, Shakti ಪ್ರೈಮರ್ಗಳ ಸಂಗ್ರಹವಿದೆ. ಜೊತೆಗೆ ಪೇಂಟಿಂಗ್ಗೆ ಬಳಸುವ ಎಲ್ಲಾ ಟೂಲ್ಗಳು ಲಭ್ಯ. ಎಮಲ್ಷನ್ ಪೇಂಟ್ಗಳಾದ ಪ್ಯೂರ್ ಶೈನ್ ಎಂಟು ವರ್ಷ, ಪೃಥ್ವಿ ನಾಲ್ಕು ವರ್ಷ, ಪೂನಂ ಮೂರು ವರ್ಷ, ಅಲ್ಟಿಮೇಟ್ ಸ್ಟಾರ್ ಆರು ವರ್ಷಗಳ ವಾರಂಟಿ ಹೊಂದಿವೆ. ಯಾವುದೇ ಮಧ್ಯವರ್ತಿಗಳಿಲ್ಲ, ಫ್ಯಾಕ್ಟರಿಯಿಂದ ನೇರವಾಗಿ ಗ್ರಾಹಕರಿಗೆ ಸಿಗುತ್ತೆ. Best paint pure paints. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Pure Paints Manufacturing Company, Panduranga Bata Works ಮತ್ತು ಚಿರಂಜೀವಿ ಗ್ಯಾರೇಜ್ ಹಿಂಭಾಗ, ಸಿದ್ಧಾರೂಢ ಮಠದ ಹತ್ತಿರ, Jamkhandi road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.